ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ ಇದೇ ಎನ್ ಆರ್ ಸಂತೋಷ್ ಅವರೇ, ನಮ್ಮ ಕ್ಷೇತ್ರದ ಶಾಸಕರಿಗೆ ಅವಹೇಳನ ಪದಗಳನ್ನ ಬೀದಿಲಿ ಅಲ್ಲಿ ಇಲ್ಲಿ ನಾಲ್ಕಾರು ಜನ ಕೂರ್ಸ್ಕೊಂಡು ಏನಾರು ಮಾತಾಡಿದ್ರೆ ಈ ಪರಿಣಾಮನ ಇನ್ನು ಮುಂದಿನ ದಿನದಲ್ಲಿ ಎದುರಿಸ್ಬೇಕಾಗತ್ತೆ. ನಿನಗೊಂದು ಎಚ್ಚರಿಕೆ ಹೇಳ್ತೀನಿ, ನೀನು ಯಾವ ಪಕ್ಷದ ಮುಖಂಡ, ಇಲ್ಲಿಗೆ ಯಾವ ಪಕ್ಷದ ನಾಯಕ? ಈ ಕ್ಷೇತ್ರದಲ್ಲಿ ಹಿಂದೂ ಮುಸಲ್ಮಾನ್ ಕ್ರೈಸ್ತ ಎಲ್ಲ ಒಂದೇ ಅಂತ ನಾವು ಈ ವಿಧಾನಸಭಾ ಕ್ಷೇತ್ರದಲ್ಲಿ ಇದೀವಿ. ನೀನು ಬಂದು ಅಶಾಂತಿ ಉಂಟು ಮಾಡಕ್ಕೆ ನೀನೇ ಕಾರಣ. ಮೊದಲಿಗೆ ಈ ಕ್ಷೇತ್ರಕ್ಕೆ ಮೊದಲು ಬಂದು ನೀನೇ ಜಾತಿಗಳನ್ನ ಎತ್ತುಗಟ್ಟಿ ಜಾತಿ ಜಾತಿ ಎಸ್ ಸಿ ಅಟ್ರಾಸಿಟಿ ಅಂತ ಇಂತು ಆಗ್ತಾನೆ ಮೂಲಕ ಪುರುಷನೇ ನೀನು. ನೀನು ಒಂದು ದಿವಸ ಜೆ ಡಿ ಎಸ್ ಮಹಾನಾಯಕನ ಹೊಗಳ್ತೀಯ, ಇನ್ನೊಂದ್ ದಿವಸ ಅದ್ಯಾರ ಬಿಜೆಪಿ ಜೊತೆ ಬಂಡಾಯ ಜೊತೆಯಲ್ಲಿ ಇರ್ತೀಯ. ನಿನ್ನ ಎರಡನೇ ಮುಖ ನೋಡಿಲ್ಲ ಅಂತ ತಿಳ್ಕೊಬೇಡ. ನೀನೇ ಮಾತ್ರೆ ನುಂಗಿ ಮನಕತ್ತೀಯ. ಇಲ್ಲಿ ಬಂದು ಅರಸೀಕೆರೆ ಜನತೆನ ಪಳ್ಳು ಮಾಡಕ್ ಬಿಡ್ಬೇಡ. ಅಭಿವೃದ್ಧಿನ ಈ ಕ್ಷೇತ್ರದ ಶಾಸಕರು ಮಾಡಿದಷ್ಟು ಈ ಅರಸೀಕೆರೆಲ್ಲ ಇಡೀ ರಾಜ್ಯದ ಎಲ್ಲ ಮಂತ್ರಿಗಳು ಮುಖ್ಯಮಂತ್ರಿಗಳು ಹೊಗಳ್ತಾರೆ ನಮ್ಮ ಅರಸೀಕೆರೆ ಕ್ಷೇತ್ರದ ಶಾಸಕರನ್ನ ಅಭಿವೃದ್ಧಿಯನ್ನ. ನಿನಗೇನಪ್ಪ ಎಲ್ಲದಕ್ಕೂ ಶಿವಲಿಂಗೇಗೌಡರನ್ನೇ ದೂರ ಮಾಡೋದ್ರಲ್ಲಿ ಅಲ್ಲಿ ದುಡ್ಡು ಮಾಡೋದು ಇಲ್ಲಿ ನೋಡ, ಯಾವ ರೈತನ ಜಮೀನು ಹೊಡ್ಕೊಂಡು ಯಾವ ಜಮ್ ಭೂಮಿನ ಕಬಳಿಸಿದ್ದಾರೆ. ಸುಮ್ಮನೆ ಇಲ್ಲದ ಸಲ್ಲದ ಆರೋಪ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನೆಟ್ಟಗಿರಲ್ಲ. ಇದನ್ನ ಮಾತಿ ನಿನ್ನ ವಯಸ್ಸಿಗೆ ಅನುಗುಣವಾಗಿ ಪದ ಬಳಸಿದ್ರೆ ಮಾತ್ರ ಚೆನ್ನಾಗಿರುತ್ತೆ. ಈ ಕ್ಷೇತ್ರದ ಜನ ನಿನ್ನನ್ನ ತಿರಸ್ಕರಿಸಿ ಆಯ್ತು. ತದನಂತರದಲ್ಲಿ ನಗರಸಭೆನಲ್ಲೂ ನಿನ್ನಗೆ ಸೋಲು ಉಂಟು ಮಾಡಿ ಮುಖ ಮುಖ ಅನು ಎಂಟು ಗೆದ್ದು ನೀನು ಮುಖಭಂಗ ಮಾಡ್ಕೊಂಡು ಹೋಗಿದ್ದಾತು. ಮತ್ತೆ ಯಾವ ಮುಖ ಇಟ್ಕೊಂಡು ಮತ್ತೆ ಸಂಘಟನೆ ಅಂತೀಯ? ಎಲ್ಲ ದಿವ್ಯ ದೃಷ್ಟಿಗಳೆಲ್ಲ ನೀನು ಎಲ್ಲ ಮುಗ್ದೋಯ್ದವೆ. ಸುಳ್ಳು. ಆ ಅಮ್ಮ ನನಗೆ ಬಲಗಡೆ ಪ್ರಸಾದ ಕೊಡ್ತು, ಈ ಅಮ್ಮ ಎಡಗಡೆ ಕೊಡ್ತು, ಯಾವ ಊರಿಗೆ ಗ್ರಾಮ ದೇವತೆಗಳಿಗೆ ಹೋದ್ರು ನ ಪರನೇ ಇದಾವೆ ಅಂದ್ರೆ ಯಾಕಪ್ಪ ನಿನಗೆ ಒಳ್ಳೇದ್ ಮಾಡಲಿಲ್ಲ? ದಯಮಾಡಿ ಇನ್ ಮುಂದಾರ ಈ ಕ್ಷೇತ್ರ ಬಿಟ್ಟು ಯಾವ ಲೀಡು ನಿನ್ ಜೆ ಡಿ ಎಸ್ ಅವರು ಇಲ್ಲ, ಬಿಜೆಪಿ ಇಲ್ಲ, ಸುಮ್ನೆ ಯಾವ್ದಪ್ಪ ನಿನ್ ಪಕ್ಷ?
ನಿಮ್ ಜೊತೆ ಯಾವ ಲೀಡರ್ಸ್ ಇಲ್ಲ,
ನೀನ್ ಯಾರು ನೀನ್ ಯಾರು ಅಂತ ನೀನ್ ಯಾರು ಅಲ್ಲ.
ನಿಮ್ ಜೊತೆ ಯಾರ್ಯಾರು ಇದಾರೆ?
ನಿನ್ನ ಸೇವೆ ಅರಸೀಕೆರೆಗೆ ಅಗತ್ಯ ಅನಿವಾರ್ಯತೆ ಎರಡೂ ಇಲ್ಲ. ಇನ್ನು ಮುಂದೆ ಕ್ಷೇತ್ರದ ಶಾಸಕರನ್ನ ನಿನ್ನ ವಯಸ್ಸಿಗೆ ಅನುಗುಣವ ಅಷ್ಟೇ ಮಾತಾಡಬೇಕೆ ಬಿಟ್ರೆ ಇನ್ನೊಂದಿಸಿ ಪದ ಬಳಸಿದ್ರೆ ನಿನ್ನ ಪರಿಣಾಮ ನೆಟ್ಟಿಗಿರಲ್ಲ ಅಂತ ಈ ಪತ್ರಿಕೆ ಮೂಲಕ ನಿನಗೆ ಎಚ್ಚರಿಕೆ ನೀಡಕ್ಕೆ ನಾನೆಲ್ಲ ಬದ್ಧ ಇದ್ದೀವಿ. ನಮ್ಮ ಅಧ್ಯಕ್ಷರು, ನಗರಸಭಾ ಸದಸ್ಯರು, ಸ್ಥಾಯಿ ಸಮಿತಿ ಅಧ್ಯಕ್ಷರು, ಉಪಾಧ್ಯಕ್ಷ ಬರೇಶ್ ಅವರು, ಬಾಲಮುರುಗನ್ ಅವರು ಈ ಪತ್ರಿಕೆ ಮೂಲಕ ನಿನಗೊಂದು ಎಚ್ಚರಿಕೆ ಗಂಟೆ ತಿಳ್ಕೊಂಡು ಇನ್ನು ಮುಂದೆ ಮಾತಾಡಬೇಕಾದ್ರೆ ಬಾಯಿ ಮೇಲೆ ಇಡ್ತಾ ಇರ್ಲಿ ಅಂತ ನನ್ನ ಮನವಿ.
ಅರಸೀಕೆರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಬಿ ಸಿ ಶ್ರೀನಿವಾಸ್ ಅಂತ ಹೇಳಿ, ಈಗ ನಮ್ಮ ಉಮೇಶ್ ಅವರು ಹೇಳ್ದಂಗೆ ಎನ್ ಆರ್ ಸಂತೋಷ್ ರವರು ಸನ್ಮಾನ್ಯ ಕೆ ಎಂ ಶಿವಲಿಂಗೇಗೌಡ ವಿರುದ್ಧವಾಗಿ ಕೀಳು ಪದಗಳನ್ನ ಬಳಸೋದನ್ನ ಮೊದಲು ಬಿಡಬೇಕು. ಯಾಕೆಂದ್ರೆ ಅವ್ರು ಇದುವರೆಗೆ ಏನೇನು ಮಾಡಿದ್ದಾರೆ ಇಡೀ ನಮ್ಮ ಅರಸೀಕೆರೆ ಕ್ಷೇತ್ರದಲ್ಲಿ, ಅವರ ಜೊತೆಯಲ್ಲಿದ್ದಂಥವ್ರಿಗೇನೆ ಯಾರೋ ನನಗೆ ನಮಗೆಲ್ಲ ಆತ್ಮೀಯ, ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಆತ್ಮೀಯನಾಗಿದ್ದಂಥವ್ರು ಬ- ನಮ್ಮ ಅಣ್ಣಾಕ್ನಳ್ಳಿ ವಿಜಿ ಅಂತವನು, ವಿಜಿ ನಮ್ಮ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಇದ್ದ, ಅವನು ಒಳ್ಳೆ ಕಾಂಗ್ರೆಸ್ ಲೀಡರ್ ಐಕಾನ್ ಆಗಿದ್ದ. ಅಂತವನ ಮೇಲೆ ಅಟ್ರಾಸಿಟಿ ಕೇಸನ್ನು ನೀವು ಹಾಕ್ಸಿದೀರಾ. ಹದ್ನಾಲ್ಕು ದಿನ ಜೈಲಲ್ಲಿದ್ದ ಅಂತವರಿಗೆಲ್ಲ ಅಟ್ರಾಸಿಟಿ ಕೇಸ್ಗಳು. ನೀವು ಯಾವ್ದು ರೀ ಯಾವ್ದನ್ನು ಒಳ್ಳೇದ್ ಮಾಡಿದೀರಾ? ನಿಮ್ ಜೊತೆ ಆಯ್ತು, ನೀವು ಬಿಜೆಪಿಗೆ ಅಂತ ಹೋದ್ರಿ, ಬಿಜೆಪಿಯಿಂದ ಏಕ್ದಮ್ ದಳಕ್ ಬಂದ್ರಿ. ನಿಮ್ ಜೊತೆ ಯಾರಿದ್ದಾರೆ, ಯಾವ ಲೀಡರ್ಗಳಿದ್ದಾರೆ ತೋರ್ಸಿ. ಅರಸಿ ನಮ್ಮ ಬಾಣಾವರ ಅಶೋಕ್ ಇದ್ದಾರ, ಇಲ್ಲ ಇಲ್ಲಿ ಗಂಗಾಧರ್ ಇದಾರ, ಗಣಸಿ ಗಂಗಾಧರ್ರು, ಇಲ್ಲ ಉಲ್ಲು ನಮ್ಮ ಕೆಂಕೆರೆ ಕೇಶವ ಇದಾರ, ಯಾರಿದಾರೆ ನಿಮ್ ಜೊತೆ? ಯಾರು ಇಲ್ಲ. ರಾಂಪುರ ಶೇಖರಣ್ಣವ್ರು ಇದಾರೆ, ಯಾರು ಇಲ್ಲ. ಹಿಂಗೆ ಸುಮ್ಮನೆ ಯಾತಕ್ಕೋಸ್ಕರ ಸನ್ಮಾನ್ಯ ಶಾಸಕರ ವಿರುದ್ಧವಾಗಿ ಮಾತಾಡ್ತೀರಾ ನೀವು? ಸನ್ಮಾನ್ಯ ಶಾಸಕರು ನಾಲ್ಕು ಬಾರಿ ಗೆಲ್ಬೇಕಾದ್ರೆ ಇಡೀ ಜನತೆ ರೀ ಕಾರಣ, ಅವ್ರು ಮಾಡಿರೋ ಸೇವೆ ಕಾರಣ. ಎಲ್ಲರಿಗೂ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅಂತ ನೋಡ್ಕೊಂಡಂತವ್ರು ಕೆ ಎಂ ಶಿವಲಿಂಗೇಗೌಡರು. ಇವತ್ತು ಜನ ಅವ್ರನ್ನ ಒಪ್ಕೊಂಡಿದ್ದಾರೆ. ಅವರು ಟ್ವೆಂಟಿ ಫೋರ್ ಅವರ್ ರಾಜಕಾರಣಿ, ಯಾವತ್ತು ಜನಗಳ ಜೊತೆ ಇರೋದಕ್ಕೆ ಇಷ್ಟಪಡ್ತಾರೆ ಹೊರತು ಮನೇಲೋ ಮಲಗಲ್ಲ, ಹೆಂಡತಿ ಮಕ್ಕಳಿಗೆ ಅವರು ಅವರು ಜೊತೆ ಇರೋದಿಲ್ಲ. ಅಷ್ಟು ಕೆಲಸ ಮಾಡೋಂಥವ್ರು ಟ್ವೆಂಟಿ ಫೋರ್ ಅವರ್ಸ್ ಸಹಿತ ರಾಜಕಾರಣದಲ್ಲಿ ನಿಂತವ್ರು. ದಯಮಾಡಿ ಉಮೇಶ್ ಅವರು ಹೇಳ್ದಂಗೆ ನೀವು ನೀಚ ರಾಜಕಾರಣನ ಬಿಡಿ, ಜನ ಒಪ್ತಾರೆ. ನೀವು ಅಭಿವೃದ್ಧಿ ಕಾರ್ಯಗಳನ್ನ ಇಟ್ಕೊಂಡು ಮುಂದೋಗಿ ಜನರಿಗೆ ಸೇವೆ ಮಾಡ್ತೀರಾ, ಜನರಿಗೆ ಸೇವೆ ಮಾಡಿ, ಅವ್ರ ಕಷ್ಟ ಸುಖಗಳಿಗೆ ಸ್ಪಂದಿಸಿ ಕೆಲಸ ಮಾಡಿ, ಜನ ಅವಾಗ ಒಪ್ಕೊಂತಾರ್ರಿ. ಆ ಕೆಲಸ ಮಾಡ್ರಿ, ಆ ದಿಕ್ಕಿನಡೆ ನೀವು ಹೋಗಿ. ಅದು ಬಿಟ್ಟು ಕೆ ಎಂ ಶಿವಲಿಂಗೌಡ್ರನ್ನ ದೂರ್ಕೊಂಡು ಅಥವಾ ಯಾರನ್ನೋ ನಗರಸಭಾ ಅಧ್ಯಕ್ಷನ ದೂರ್ಕೊಂಡು ನೀವು ಹೋಗಿ ರಾಜಕಾರಣ ಮಾಡ್ಕೊಂಡು ನಾನು ಮುಂದೆ ಬರ್ತೀನಿ, ಮತ್ತೆ ಗೆಲ್ತೀನಿ, ಸುಳ್ಳು. ಜನ ತಿರಸ್ಕರಿಸಿದ್ದಾರೆ. ದಯವಿಟ್ಟು ಅದನ್ನು ಬಿಟ್ಟುಬಿಟ್ಟು ಮೊದಲು ನೀವು ರಾಜಕಾರಣ ಮಾಡ್ಬೇಕಾದ್ರೆ ಜನಗಳನ್ನ ವಿಶ್ವಾಸ ತಗೊಂಡು ರಾಜಕಾರಣ ಮಾಡಿ. ನೀವೇನಾದ್ರೂ ಕೆ ಎಂ ಶಿವಲಿಂಗಗಳ ವಿರುದ್ಧವಾಗಿ ಒಂದು ನೀಚ ಪದವನ್ನು ಬಳಸೋದು ಸಹಿತ ನಾವು ಉಗ್ರವಾದ ಪ್ರತಿಭಟನೆ ಮಾಡ್ಬೇಕಾಗತ್ತೆ. ಕಂಡ ಕಂಡಲ್ಲೇ ಪ್ರತಿಭಟನೆ ಮಾಡೋದು ನಮಗೆ ಗೊತ್ತಿದೆ ಕಾಂಗ್ರೆಸ್ನವ್ರಿಗೆ. ನಾವು ಪ್ರತಿಭಟನೆ ಮಾಡ್ಕೊಂಡೇ ಬಂದಂತವ್ರು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ.